ಮಳೆಗಾಲ ಆರಂಭವಾಗುತ್ತಿದ್ದು, ಮಳೆಯ ನೀರು ಸಂಗ್ರಹವಾಗುವ ಸ್ಥಳಗಳಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗುವ ಮೂಲಕ ಡೆಂಗ್ಯೂ ರೋಗ ಹರಡುವ ಸಾಧ್ಯತೆ ಹೆಚ್ಚಿರುವುದರಿಂದ ಮಳೆಯ ನೀರು ಸಂಗ್ರಹವಾಗದಂತೆ ಹಾಗೂ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಎಚ್ಚರ ವಹಿಸುವುದು ಮುಖ್ಯ ಎಂದು ಜಿಲ್ಲಾ ಕೀಟಶಾಸ್ತ್ರಜ್ಞರಾದ ವೇಣುಗೋಪಾಲ್ ಅವರು ತಿಳಿಸಿದರು.
ಮಾಡ್ತಾ ಇದ್ರು. ಆದರೆ ಇಷ್ಟು ಲಾಸ್ಟ್ ಇಯರ್ ನಮ್ಮ ಒಂದು ಜಿಲ್ಲೆಯಲ್ಲಿ ಏಳ್ನೂರ ಐವತ್ತೊಂಬತ್ತು ಡೆಂಗ್ಯೂ ಪ್ರಕರಣಗಳು ಕಂಡು ಬಂದಿದ್ದು. ಸೊ ಆ ಒಂದು ನಿಟ್ಟಿನಲ್ಲಿ ಈ ವರ್ಷ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಡೆಂಗ್ಯೂ ನಮ್ಮ ಜಿಲ್ಲೆಯಲ್ಲಿ ಆ ಒಂದು ರೀತಿ ಹೆಚ್ಚು ಉದ್ಭವ ಆಗದಂತೆ ನಾವು ನೋಡ್ಕೊಳ್ಳುವಂತ ಮುಂಜಾಗ್ರತೆ ಮತ್ತೆ ಏನು ಒಂದು ನಿಯಂತ್ರಣ ಒಂದು ಕಾರ್ಯಕ್ರಮದ ಒಂದು ಭಾಗವಾಗಿ ಇದನ್ನ ಒಂದು ಏನು ಶಾಲಾ ಮಕ್ಕಳಿಗೆ ಇದನ್ನ ನಾವು ಕಲಿಸೋದ್ರಿಂದ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕಲಿಸೋದ್ರಿಂದ, ಅವರು ಮುಂಜಾಗ್ರತೆಯನ್ನು ವಹಿಸೋದ್ರಿಂದ ಇದನ್ನ ತುಂಬಾ ವ್ಯತಿರಿಕ್ತವಾಗಿ ನಾವು ಅದನ್ನ ನಿರ್ಮೂಲನೆ ಮಾಡಕ್ ಸಾಧ್ಯ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲ
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿ ಕಚೇರಿ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಬಾಲಕೃಷ್ಣ ಇವರ ನೇತೃತ್ವದಲ್ಲಿ ಈಡಿಸ್ ಈಜಿಪ್ಟ್ ಲಾರ್ವಾ ನಿರ್ಮೂಲನೆ ಕುರಿತು ಕಾರ್ಯಾಗಾರದಲ್ಲಿ ಜಿಲ್ಲೆಯ ಸರ್ಕಾರಿ ಕಚೇರಿ ಹಾಗೂ ವಿವಿಧ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿ ಲಾರ್ವಾ ಸಮೀಕ್ಷೆ ನಡೆಸಿ ಅದರ ನಿರ್ಮೂಲನೆಯ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ ಮಾತನಾಡಿದರು.
ನೀರಿನಲ್ಲಿಡುತ್ತೆ, ನೀರಿನ ಪಕ್ಕದಲ್ಲಿರುತ್ತೆ, ಹಸಿರುತ್ತಲ್ಲ, ನೀರಿನ ಪಕ್ಕದಲ್ಲಿರುತ್ತೆ. ಸೊ ಇದು ಕ್ಯೂಲೆಕ್ಸ್ ಮತ್ತೆ ಅನಾಫಿಲಿಸ್ ಏನು ಮಲೇರಿಯಾ ಮತ್ತೆ ಆನೆಕಾಲು ರೋಗದ ಸೊಳ್ಳೆ ಇದೆ, ಅದು ರಾತ್ರಿ ಕಡಿಯುವಂತ ಸೊಳ್ಳೆ. ಇದು ಹಗಲು ಮೇನ್ ಇಂಪಾರ್ಟೆಂಟು, ಬೆಳಿಗ್ಗೆ ಮತ್ತೆ ಸಂಜೆ ಹಗಲೊತ್ತಿನಲ್ಲಿ ತುಂಬಾ ಆಕ್ಟಿವ್ ಆಗಿರುತ್ತೆ, ಆಕ್ಟಿವ್ ಆಗಿ ಕಡಿಯುವಂತ ಸೊಳ್ಳೆ. ಇದು ರಾತ್ರಿನೂ ಕೂಡ ಕಡಿಯುತ್ತೆ, ಆದ್ರೆ ತುಂಬಾ ಆಕ್ಟಿವ್ ಆಗಿ ಹಗಲಿರುತ್ತೆ. ಸೊ ಹಾಗಾಗಿ ಶಾಲಾ ಮಕ್ಕಳಿಗೆ ತುಂಬಾ ಮುತುವರ್ಜಿಯಾಗಿ ನಾವು ಇದನ್ನ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ಇದ್ರದ್ದು ಆಯಸ್ಸು ಒಂದು ಮೂವತ್ತರಿಂದ ಮೂವತ್ತೈದು ದಿನ. ಯಾವ್ದ್ರದ್ದು ಹೆಣ್ಣು ಸೊಳ್ಳೆದು, ಗಂಡು ಸೊಳ್ಳೆದು ಐದರಿಂದ ಆರು ದಿನ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ನೀವು ಲಾರ್ವಾ ಲೈಫ್ ಸೈಕಲ್ನ ಇದ್ರದ್ದು ಯಾವ್ದು ಸೊಳ್ಳೆ ಲೈಫ್ ಸೈಕಲ್ ತಿಳ್ಕೊಳ್ಳೋದು ಮುಖ್ಯ. ಯಾಕೆಂದ್ರೆ ನಾವು ಯಾವುದೇ ಒಂದು ಶತ್ರು ನಾಶ ಮಾಡ್ಬೇಕಾದ್ರೆ ಅವ್ರದ್ದು ಲೈಫ್ ಸ್ಟೈಲ್ ನಾವು ತಿಳ್ಕೊಬೇಕಾಗತ್ತೆ. ಹಂಗೆ ಈ ಸೊಳ್ಳೆನ ನಾಶ ಮಾಡ್ಬೇಕು ಅಥವಾ ಅದನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಅದ್ರ ಲೈಫ್ ಸ್ಟೈಲ್ ಅನ್ನ, ಲೈಫ್ ಸೈಕಲ್ ಅನ್ನ ತಿಳ್ಕೊಬೇಕಾಗುತ್ತೆ.
ಡೆಂಗ್ಯೂ ಜ್ವರ ಹರಡುವಿಕೆ, ಸೊಳ್ಳೆಗಳ ಉತ್ಪತ್ತಿ, ರೋಗ ಲಕ್ಷಣ, ನಿಯಂತ್ರಣ ಕ್ರಮ, ಜ್ವರದ ಚಿಕಿತ್ಸೆ ಸೇರಿದಂತೆ ಹಲವು ಅಂಶಗಳನ್ನು ಕುರಿತು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
ಅಡಲ್ಟ್ ಆಗುತ್ತೆ, ಸೊಳ್ಳೆ ಆಗುತ್ತೆ. ಯಾವ್ದಾಗುತ್ತೆ? Egg, egg, larva, pupa, ಅಡ್ ಸೊಳ್ಳೆ, ಅಡಲ್ಟ್ ಸೊಳ್ಳೆ ಆಯ್ತಾ? ಅದಾದ ನಂತರ ಅದ್ರ ಕಚ್ಚುವಿಕೆಯಿಂದ, ಅದ್ರ ಕಚ್ಚೋದು ಏನದು, ಒಬ್ಬೊಬ್ಬರಿಗೆ ಒಂದ್ಸಲಿ ಕಚ್ಚಿ ಹೊಟ್ಟೆ ತುಂಬಿತು ಅಂತ ಹೇಳಿದ್ರೆ ಅದು ಸುಮ್ಮನಾಗುತ್ತೆ. ಆದ್ರೆ ಹೊಟ್ಟೆ ತುಂಬ ಕುಡಿಯೋದಿಲ್ಲ ಅದು. ಮನೆಯಲ್ಲಿ ಒಂದು ಹತ್ತು ಜನ ಇದ್ದಾರೆ ಅಂದ್ರೆ ಹತ್ತು ಜನಕ್ಕೂ ಕಚ್ಚುತ್ತೆ. ಅದಕ್ಕೆ ಆ ಸೊಳ್ಳೆನ ಏನ್ ಹೇಳ್ತಾರೆ, ನರ್ವಸ್ ಫೀಡರ್ ಅಂತ. ನರ್ವಸ್ ಫೀಡರ್ ಅಂತ. ಅದು ಫುಲ್ ಹೊಟ್ಟೆ ತುಂಬಿಸ್ಕೊಳ್ಳಲ್ಲ, ಹಗ್ಲೊತ್ತು ಡಿಸ್ಟರ್ಬ್ ಆಗುತ್ತೆ ಅದಕ್ಕೆ ಕುಡಿಯೋತ್ತಿಗೆ, ರಕ್ತ ಹೀರ್ಕೊಳ್ಳೋದಕ್ಕೆ ಅದಕ್ಕೆ ಡಿಸ್ಟರ್ಬ್ ಆದಾಗ ಅದು ಮತ್ತೆ ಎದ್ದೇಳುತ್ತೆ. ಯಾಕಂದ್ರೆ ಡಿಸ್ಟರ್ಬ್ ಮಾಡ್ತೀವಿ ನಾವು, ಎಚ್ಚರ ಇರ್ತೀವಿ. ಹಾಗಾಗಿ ಹಗಲು ಸೊಳ್ಳೆ ಇದು. ರಾತ್ರಿ ಸೊಳ್ಳೆ ಹಾಗಾಗಲ್ಲ, ಕ್ಯೂಲೆಕ್ಸ್ ಮತ್ತು ಅನಾಫಿಲಿಸ್ ಅಲ್ಲಿ ಫುಲ್ ಲೋಡ್ ಆಗ್ಬಿಡುತ್ತೆ, ಅದು ಒಂದ್ಸಲಿ ಕಚ್ಚಿದ್ರೆ ಆಯ್ತು ಇದು. ಹಾಗಾಗಿ ಇದು ಈಗ ಮ-, ಏನು ಕ್ಯೂಲೆಕ್ಸ್ ಆನೆಕಾಲು ರೋಗದಲ್ಲೆಲ್ಲ ನಿಮಗೆ ಸುಮಾರು ಸಲ ಕಚ್ಚಿದ ಮೇಲೆ ಆನೆಕಾಲು ರೋಗ ಬರುತ್ತೆ. ಆದ್ರೆ ಡೆಂಗ್ಯೂಲಿಲ್ಲ, ಒಂದೇ ಟೆಕ್, ಒಂದೇ ಬೈಟ್ ಸಾಕು. ಒಂದೇ ಬೈಟಲ್ಲಿ ವೈರಸ್ಸು ಇದಾಗಿ ನಮ್ಮ ದೇಹದೊಳಗೆ ಮಲ್ಟಿಪ್ಲಿಕೇಶನ್ ಆಗಿ ಅದು ಡೆಂಗ್ಯೂ ಜಾಸ್ತಿ ಆಗುತ್ತೆ, ಆಯ್ತಾ? ಹಾಗಾಗಿ ನೀವು ನಿಮ್ಮ ಶಾಲೆಯ ಆವರಣದಲ್ಲಿ ನೀವು ಲಾರ್ವಾ ನೋಡಿದೀರಾ? ನಿಮ್ಮ ಆ, ಮನೆಗಳಲ್ಲಿ ಬಕೆಟಲ್ಲಿ ಇದರಲ್ಲಿ ಯಾರು ನೋಡಿದೀರಾ? ನೋಡಿ, ಇಲ್ಲಿ ಇದೆ. ಆಮೇಲೆ ನೋಡ್ರಂತೆ ನೀವು, ಇದ್ರೊಳಗಡೆ ಇದೆ, ನೀರೊಳಗಡೆ ಲಾರ್ವಾ ಮತ್ತೆ ಪ್ಯೂಪಾ ಎರಡು ಇದೆ. ನಾವ್ ಹೇಳಿದ್ವಲ್ಲ ಲೈಫ್ ಸೈಕಲ್ಲು, ಮೊಟ್ಟೆದು egg, larva, pupa, adult. Adult ಅಂದ್ರೆ ಸೊಳ್ಳೆ, ಸೊಳ್ಳೆ ಆಗುತ್ತೆ ಇದು. ಇದರಲ್ಲಿ ಎರಡು, ಎರಡು ಇದಿದೆ, ಯಾವುದು ಲಾರ್ವಾ ಮತ್ತೆ ಪ್ಯೂಪಾ ಇದೆ, ಆಯ್ತಾ? ಸೊ ಈಗ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಈ ತರದನ್ನ ನಿಮ್ಮ ಶಾಲಾ ಆವರಣದಲ್ಲಿ ಇದೆಯಾ ಅಂತ ನೋಡಂಥದ್ದು.
ನಮ್ಮ ಶಾಲಾ ಆವರಣವು ಈಡಿಸ್ ಸೊಳ್ಳೆ ಉತ್ಪತ್ತಿ ರಹಿತವಾಗಿದೆ ಎಂಬ ಘೋಷವಾಕ್ಯವನ್ನು ಸ್ವಯಂ ದೃಢೀಕರಣದೊಂದಿಗೆ ಪ್ರಕಟಣಾ ಫಲಕ ಪ್ರದರ್ಶಿಸಬೇಕೆಂದು ಸೂಚಿಸಿದರು.
ನೋಡಿದ್ಯಾ?
ಹ್ಮ್.
ಓಡಾಡ್ತಿದೆಯಲ್ಲ ಹುಳ ಓಡಾಡ್ತಿದ್ದಿಲ್ಲ.
ಓಡಾಡ್ತಾ ಇದೆ, ಇಲ್ಲಿ ಓಡಾಡ್ತಾ ಇದೆಯಲ್ಲ, ಕರೆಕ್ಟಾ?
ಅಲ್ಲಿ ನೋಡ.
ಹಾ, ನೋಡಾದ್ಮೇಲೆ ಹೋಗಿ ಒಬ್ಬೊಬ್ರು ಹೋಗಿ.
ವಾಮನ, ಇಬ್ಬಿಬ್ರು ಇಬ್ಬಿಬ್ರು ಬರುತ್ತಲ್ಲ ಹೇಳಿದ್ದು.
ಇಲ್ಲಿ ನೋಡಿ, ಈ ಕಡೆಯಿಂದ ನೋಡ್ಬೇಕು, ಈ ಕಡೆಯಿಂದ ನೋಡಿ ಕಾಣುತ್ತೆ ನೀಟಾಗಿ.
ಅಂಜಲಿ, ನಿನ್ ತಲೆ ಕಡೆ.
ಹ್ಮ್.
ಓಡಾಡ್ತಾ ಇದೆ ಅಲ್ವಾ? ಹಾ,
ಪಾಪ.
ನೋಡಿ, ಇಲ್ಲಿ ನೋಡಿ, ಜಿಗ್ ಜಾಗ್ ಶೇಪಲ್ಲಿ ಹಿಂಗೆ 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 ಈ ತರ ಜಿಗ್ ಜಾಗ್ ಶೇಪಲ್ಲಿ ಮೂವ್ ಆಗುತ್ತೆ ಇದು.
ನೋಡಿದೀರೇನ್ರ ಆ ತರ ಓಡಾಡೋದು?
ನೋಡಿದೀರಾ
ಎಲ್ಲಿ ನೋಡಿದೀರಾ?
ಮನೆಗಳಲ್ಲಿ? ಈಡಿಸ್ ಈಜಿಪ್ಟೆ ಸೊಳ್ಳೆಯು ಮಳೆ ನೀರು ಸಂಗ್ರಹಣೆಯಲ್ಲಿ ಉತ್ಪತ್ತಿಯಾಗಿ ಇದರ ಕಚ್ಚುವಿಕೆಯಿಂದ ಆಮ್, ಡೆಂಗ್ಯೂ ಜ್ವರ ಆ, ಪ್ರಕರಣಗಳು ಹರಡುವ ಪ್ರಯುಕ್ತ ಆ, ಜಿಲ್ಲೆಯ ಎಲ್ಲ ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಅದರ ಆವರಣದಲ್ಲಿ ಮಳೆ ನೀರು ಸಂಗ್ರಹಣೆಯಾಗದಂತೆ ಸೂಕ್ತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಸಲುವಾಗಿ Doctor Balakrishna T R N V D C P O ಇವರ ಸಾರಥ್ಯದಲ್ಲಿ ಆ, ಈ ದಿನ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಈ ಕಾರ್ಯಕ್ರಮ ನಡೀತಾ ಇದೆ. ಇದರ ಪ್ರಯುಕ್ತ ನಮ್ಮ ಒಂದು ಮಕ್ಕಳ ಶಾಲೆಯ ಮಕ್ಕಳು ಜಾಗೃತರಾದರೆ ಎಲ್ಲಿ ಲಾರ್ವಾ ಉತ್ಪತ್ತಿಯಾಗುತ್ತೆ, ಲಾರ್ವಾ ಅದರ ಒಂದು ಸೊಳ್ಳೆಯ ಜೀವನ ಕ್ರಮಗಳು ಏನು ಎಲ್ಲವನ್ನು ಅರಿತರೆ, ಅವರು ಈ ಒಂದು ಕ ನಿರ್ಮೂಲನಾ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆದರೆ ತುಂಬ target based implementation of dengue control.
ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಎಂಆರ್ ಮಂಜುನಾಥ್ ಉಪಸ್ಥಿತರಿದ್ದರು.